Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಾವು ನಮ್ಮ ಮನೇಲಿ ನಾಟಿ ಕೋಳಿ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಮುದ್ದೆಗಂತೂ ಸಖತ್ತಾಗಿತ್ತು ನಾಟಿ ಕೋಳಿ ಸಾಂಬಾರು. ಬಿಸಿ ಬಿಸಿ ಮುದ್ದೆ ನಾಟಿ ಕೋಳಿ ಸಾಂಬಾರು ತಿಂತಾಯಿದ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ನೀವು ಒಂದ್ಸಲ ಟ್ರೈ ಮಾಡಿ. ನಮ್ಮ ಮನೇಲಿ ಯಾವ ಥರ ಮಾಡಿದ್ದು ಅಂತ ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಇಲ್ಲಿ ನಾನು ಒಂದೂವರೆ ಕೆ ಜಿಯಷ್ಟು ಚಿಕನ್ ತಂದಿದ್ದೇನೆ. ನಾಟಿ ಕೋಳಿನ ಕಟ್ ಮಾಡಿಸ್ಕೊಬಂದು ಕಟ್ ಮಾಡಿಸಿದ್ದೀನಿ. ಅದು ನಾವು ಪೂರ್ತಿ ಕೋಳಿ ತಗೋಬೇಕು, ಇಲ್ಲ ಅರ್ಧ ಕೆ ಜಿ ಒಂದು ಕೆ ಜಿ ಎಲ್ಲ ನಾಟಿ ಕೋಳಿ ಕೊಡೋದಿಲ್ಲ. ಮಾಮೂಲಿ ಚಿಕನ್ ಆದರೆ ಕೊಡ್ತಾರೆ, ನಾಟಿ ಕೋಳಿ ಆ ಥರ ಕೊಡಲ್ಲ. ಕೋಳಿ ಎಷ್ಟಿರುತ್ತದೆ ಫುಲ್ ಕೋಳಿ ತಗೋಬೇಕು. ಒಂದು ಕೋಳಿ ಇದು ಒಂದು ಒಂದು ಕೆ ಒಂದು ಕೆ ಜಿ ನಾನ್ನೂರೈವತ್ತು ಗ್ರಾಮ್ ಬಂದಿತ್ತು. ಕ್ಲೀನಿಂಗೆಲ್ಲ ಒಂದು ಇನ್ನೂರೈವತ್ತು ಮುನ್ನೂರು ಗ್ರಾಮ್ ಹೋಗಿರ್ತದೆ ನೋಡಿ. ಚೆನ್ನಾಗಿ ಬ ಬರ್ನ್ ಮಾಡಿಕೊಟ್ಟಿದ್ದಾರೆ. ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು ಅರಿಶಿನ ಹಾಕ್ಬಿಟ್ಟು, ಇಲ್ಲಾಂದರೆ ಸ್ವಲ್ಪ ಗಬ್ಬಿರ್ತದೆ ಚಿಕನ್. ಅದು ನಾಟಿ ಕೋಳಿ ಎಲ್ಲ ಸ್ವಲ್ಪ ಸ್ಮೆಲ್ ಇರ್ತದೆ. ಅದು ಎಲ್ಲ ಚಿಕನು ಸ್ಮೆಲ್ ಇರ್ತದೆ. ಯಾವುದೇ ಯಾವುದೇ ಚಿಕನ್ ಆಗಲಿ ಮಟನ್ ಆಗಲಿ ತೊಳಿಬೇಕಾದ್ರೆ ಸ್ವಲ್ಪ ಅರಿಶಿನ ಹಾಕಿ ವಾಶ್ ಮಾಡಿ. ಅರಿಶಿನ ಹಾಕಿ ವಾಶ್ ಮಾಡಿ ವಾಶ್ ಮಾಡಿದ್ರೆ ನಮಗೆ ಸ್ಮೆಲ್ ಬರೋದಿಲ್ಲ, ಅದು ಗಬ್ಬು ವಾಸನೆ ಹೊಡೀತದೆ. ಅದಕ್ಕೇ ಅದು ಅದು ಗಬ್ಬು ಹೊಡೆಯೋದಿಲ್ಲ. ಅರಿಶಿನ ಹಾಕ್ಬಿಟ್ರೆ ಕ್ಲೀನಾಗಿ ಆ ಥರ ವಾಶ್ ಮಾಡ್ಕೋಬೇಕು. ಕೌಚು ವಾಸನೆ ಬರುತ್ತೆ, ಗಬ್ಬಲ್ಲ ಅದು ಕೌಚು ಕೌಚು ಅಂತಾರೆ ಮಂಡ್ಯ ಸೈಡಲ್ಲಿ ಹಂಗೆ ಹೇಳೋದು, ಕೌಚು ಕೌಚು ವಾಸನೆ ಹೊಡೆಯುತ್ತೆ ಅಂತ. ಅದಕ್ಕೆ ಚೆನ್ನಾಗಿ ಅರಿಶಿನ ಹಾಕಿ ಕ್ಲೀನಾಗಿ ವಾಶ್ ಮಾಡಬೇಕು. ಒಂದು ನಾಲ್ಕು ಸಲ ಕ್ಲೀನಾಗಿ ವಾಶ್ ಮಾಡಿಟ್ಟಿದ್ದೀನಿ. ಇವಾಗ ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿರಿ. ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ. ಅರ್ಧ ಹೋಳ್ಗಿಂತ ಸ್ವಲ್ಪ ಕಮ್ಮಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ನಾವು ತೆಂಗಿನಕಾಯಿ ಜಾಸ್ತಿ ಹಾಕೋದಿಲ್ಲ ಇದಕ್ಕೆ. ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ತರಕಾರಿ ಪುಡಿ. ನಾನು ಮಟನ್ ಸಾಂಬಾರಿಗೆ ತರಕಾರಿ ಸಾರಿಗೆಲ್ಲ ಹಾಕ್ತೀನಲ್ಲ, ಸೇಮ್ ಅದೇ ಸಾಂಬಾರು ಪುಡಿ ಅದು. ಒಂದು ಸ್ಪೂನಷ್ಟು ಗಸಗಸೆ ತಗೊಂಡಿದ್ದೀನಿ. ಇಲ್ಲಿ ಒಂದೂವರೆ ಸ್ಪೂನಷ್ಟು ಮೆಣಸು, ಒಂದು ಕೈ ಹಿಡಿಯಷ್ಟು ಬೆಳ್ಳುಳ್ಳಿ, ಒಂದು ನಾಲ್ಕೈದು ಚಕ್ಕೆ ಪೀಸ್ ಲವಂಗ ಎಲೆ, ಇದು ಚಕ್ಕೆ ಲವಂಗ ಎರಡು, ಒಂದು ಇಂಚಸ್ಸು ಶುಂಠಿ, ಒಂದು ಇಂಚು ಶುಂಠಿ ತಗೊಂಡಿದ್ದೀನಿ. ಮೂರು ಟೊಮೊಟೊ ತಗೊಂಡಿದ್ದೆ. ಇಲ್ಲಿ ಕುಕ್ಕರ್ ಬಿಸಿಯಾಗಿದೆ, ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂದು ಅರ್ಧ ಈರುಳ್ಳಿ ಉದ್ದ ಉದ್ದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಬೇಕು ಅದನ್ನು. ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ ದಯವಿಟ್ಟು, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಇವಾಗ ನಾನು ಚಿಕನ್ ಸೇರಿಸ್ತಾ ಇದ್ದೀನಿ. ಇಲ್ಲಿ ಚಿಕನ್ ಬಂದು ನಾನು ಒಂದು ಇಬ್ರಿಗೆ ಮಾಡ್ತಾ ಮಾಡ್ಕೋತಾ ಇದ್ನಾ, ಜಾಸ್ತಿ ಇತ್ತು ಚಿಕನು. ಅದಕ್ಕೆ ನಾನು ಇಷ್ಟೇ ಇಷ್ಟು ಚಿಕನ್ ಹಾಕಿ ಇನ್ನು ಸ್ವಲ್ಪ ಎತ್ತಿಡೋದ ಅಂತ ನೋಡಿದೆ.
ಇನ್ನು ಎತ್ತಿಟ್ಟರೆ ಮತ್ತೆ ಅದು ಫ್ರಿಡ್ಜಲ್ಲಿ ಇಡಬೇಕು, ಮತ್ತೆ ಇನ್ನು ಮಂಗ್ಳ ಮಂಗಳವಾರ ತನಕ ಮಾಡಬೇಕಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಪೂರ್ತಿಯಾಗಿ ಹಾಕ್ಬಿಟ್ಟೆ. ಸಾಕು ನಮಗೆ ಇಷ್ಟೇ ಖಾಲಿ ಆಗೋದಿಲ್ಲ ಅಂದ್ಬಿಟ್ಟು ಇಷ್ಟೇ ಹಾಕಿದ್ದದ್ದು. ಒಂದು ಅರ್ಧ ಕೆ ಜಿಯಷ್ಟು ಎತ್ತಿಟ್ಟಿದೆ. ಅಯ್ಯೋ ಮತ್ತೆ ಅದು ಎತ್ತಿಟ್ಟರೆ ಚೆನ್ನಾಗಿರೋದು ನೋಡಿರಿ, ಇಷ್ಟು ಎತ್ತಿಟ್ಟಿದೆ. ಮತ್ತು ಅದನ್ನು ಇನ್ನೊಂದು ದಿನ ಮಾಡಬೇಕಲ್ಲ ಯಾಕೆ ಸುಮ್ಮನೆ ಅಂದ್ಬಿಟ್ಟು ಅದನ್ನು ಸೇರಿಸ್ಬಿಟ್ಟೆ. ಈಗ ನಾನು ಒಂದು ಸಲ ಉಪ್ಪು ಹಾಕಿದೆ. ಇವಾಗ ಮತ್ತೆ ಎಕ್ಸ್ಟ್ರಾ ಚಿಕನ್ ಹಾಕೋದಲ್ಲ, ಅದಕ್ಕೆ ಇನ್ನೊಂದು ಸಲ ಉಪ್ಪು ಹಾಕ್ತೀನಿ. ಮಸಾಲೆ ಹಾಕಿದ್ಮೇಲೆ ಹಾಕ್ತೀನಿ ಟೇಸ್ಟ್ ಮಾಡಿಬಿಟ್ಟು. ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ, ಅದು ನೀರು ಸ್ವಲ್ಪ ಇಂಗ್ಲಿ ಅಂತ ಪಕ್ಕದ ಸ್ಟವಲ್ಲಿ ಇಟ್ಟಿದ್ದೀನಿ. ಇನ್ನೊಂದು ಇನ್ನೊಂದು ಕ ಪ ಕಡಾಯಿ ಇಟ್ಟು ಒಂದು ಸ್ಟವಲ್ಲಿ ಒಂದು ಈರುಳ್ಳಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಕ ಎಣ್ಣೆ ಹಾಕಿದ್ದೀನಿ. ನೋಡಿ, ಇದು ನೀರು ಕಡಿಮೆ ಆಯ್ತಾ ಇದೆ, ನೀರು ಚೆನ್ನಾಗಿ ಹಿಂಡ್ತಾ ಇದೆ. ಇಲ್ಲಿ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ಆದಮೇಲೆ ಈರುಳ್ಳಿ ಕಟ್ ಮಾಡಿ ಇದ್ವಲ್ಲ ಅದನ್ನು ಹಾಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಿ ಮೂರು ಟೊಮೊಟೊ ತೊಗೊಂಡಿದ್ದೆಲ್ಲ, ಮೂರು ಟೊಮೊಟೊನೂ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಖಾರದ ಪುಡಿ ಇಷ್ಟೇ ನಾವು ಇಲ್ಲ ಇಲ್ಲ ಈ ಥರ ನಾನು ಮಿಕ್ಸಿಗೆ ಹಾಕ್ಕೊಳ್ಳೋದು. ಮಸಾಲೆ ನಾವು ಸಪ್ರೇಟಾಗಿ ಆಡಿಸ್ತೀವಿ. ನೋಡಿ, ನೀರು ಕುದೀತಾ ಇದು ಎಣ್ಣೆಯಲ್ಲೇ ಚೆನ್ನಾಗಿ ಬೇಯ್ತಾದೆ. ಇವಾಗ ನಾನು ಖಾರದ ಪುಡಿ ಬಂದು ಇಲ್ಲಿ ಎರಡೂವರೆ ಸ್ಪೂನ್ ತೊಗೊಂಡಿದ್ದೆ. ದೊಡ್ಡ ಸ್ಪೂನಲ್ಲಿ ಎರಡೂವರೆ ಸ್ಪೂನು ಕಾ ಸಾಂಬಾರು ಪುಡಿ ತೊಗೊಂಡಿದ್ದೆ, ಅದನ್ನು ಸೇರಿಸಿದ್ದೀನಿ. ಇವಾಗ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ತಣ್ಣಗಾಗೋದು ತಣ್ಣಗಾಗೋಕ್ಕೆ ಬಿಟ್ಟು ಹತ್ತು ನಿಮಿಷ ತಣ್ಣಗಾಕಕ್ಕೆ ಬಿಟ್ಟಿದ್ದೆ. ತಣ್ಣಗಾಯಿತು. ಇವಾಗ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೋತೀನಿ ಇದನ್ನು. ಬಿಸಿ ಬಿಸಿ ಹಾಕ್ಬೇಡ್ರಿ, ಮಿಕ್ಸಿ ಹಾಳಾಗುತ್ತೆ. ತಣ್ಣಗಾಯಿತು. ಇವಾಗ ಮಿಕ್ಸಿ ಗ್ರೈಂಡ್ ಮಾಡಿದ್ದೀನಿ. ಇವಾಗ ನಾನು ಇದನ್ನು ಚಿಕನಿಗೆ ಸೇರಿಸ್ತಾ ಇದ್ದೀನಿ. ಚಿಕನ್ನಲ್ಲಿರೋ ನೀರೆಲ್ಲ ಕಡಿಮೆ ಆಯಿತು ನೋಡಿ. ಇವಾಗ ಈ ಖಾರನ ಈ ಖಾರ ಹಾಕಿದ್ದೀನಲ್ಲ, ಚೆನ್ನಾಗಿ ಇದನ್ನ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಚಿಕನ್ಗೆಲ್ಲ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕಲ್ಲ. ಪೂರ್ತಿಯಾಗಿ ವಿಡಿಯೋ ನೋಡಿ ಪ್ಲೀಸ್, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ಆವಾಗಲೇ ನಿಮ್ಗೆ ಅರ್ಥ ಆಗೋದು. ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಪೂರ್ತಿ ವಿಡಿಯೋ ನೋಡಿಲ್ಲ ಅಂದರೆ ಒಂದೊಂದು ಮಿಸ್ ಆಗುತ್ತೆ. ಅದಕ್ಕೆ ಪೂರ್ತಿಯಾಗಿ ವಿಡಿಯೋ ನೋಡಿ. ನೋಡಿ, ಇವಾಗ ಒಂದು ಸಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ನಾನು ಇದಕ್ಕೆ ಎಷ್ಟು ನೀರು ಬೇಕು ಅಂದರೆ ಮುಳುಗೋ ಗಂಟ ನೀರು ಹಾಕ್ತೀನಿ. ಚಿಕನ್ ಮುಳುಗೋ ಗಂಟ. ಈ ಕುಕ್ ಮಿಕ್ಸಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡಿದ್ನಲ್ಲ, ಆ ನೀರೆಲ್ಲ ಸೇರಿಸಿದ್ದೀನಿ ಇದಕ್ಕೇ, ಅದನ್ನೇ ವೇಸ್ಟ್ ಮಾಡಬಾರ್ದು ಅಂತ.
ನೋಡಿ, ಇಷ್ಟು ನೀರು ಹಾಕಿದ್ದೀನಿ. ಇದನ್ನು ನಾನು ಒಂದು ಎರಡು ವಿಸಲ್ ಕೂಗಿಸ್ತೀನಿ. ಏಕೆಂದರೆ ಇದು ಚಿಕನ್ ನಾಟಿ ಕೋಳಿ ಎಲ್ಲ ಸ್ವಲ್ಪ ಗಟ್ಟಿ ಇರ್ತದೆ. ಮಾಮೂಲಿ ಚಿಕನ್ ಆದರೆ ಹಾಗೆ ಮಾಡ್ಬೋದು, ಇದು ಸ್ವಲ್ಪ ನಾಟಿ ಕೋಳಿ ಅಂದರೆ ಗಟ್ಟಿ ಇರ್ತದಲ್ಲ ಅಂತ ಎರಡು ವಿಸಲ್ ಕೂಗಿಸ್ತೀನಿ. ಎರಡು ವಿಸಲ್ ಸಾಕು, ಜಾಸ್ತಿ ಕೂಗ್ಸೋಕೆ ಹೋಗ್ಬೇಡ್ರಿ, ಕರೆಕ್ಟಾಗಿ ಬಂದಿತ್ತು. ಇವಾಗ ಅದು ಮುಚ್ಚ ಮುಚ್ಚಳ ಮುಚ್ಚಿ ಕುಕ್ಕರ್ ಇಟ್ಟಿದ್ದೀನಿ. ಇವಾಗ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ತೆಂಗಿನಕಾಯಿ ಗಸಗಸೆ ಹಾಕಿದ್ದೀನಿ. ತೆಂಗಿನಕಾಯಿ ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ಏಕೆಂದರೆ ನಾಟಿ ಕೋಳಿ ಸಾರು ಸ್ವಲ್ಪ ತೆಳುವಾಗಿರಬೇಕು, ಗಟ್ಟಿ ಮಾಡೋಕ್ಕೆ ಹೋಗ್ಬಾರ್ದು. ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಶುಂಠಿ. ಬೆಳ್ಳುಳ್ಳಿ ಸಾಕಾಗಲಿಲ್ಲ ಅಂದರೆ ಮತ್ತೆ ಇನ್ನೊಂದು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಬೆಳ್ಳುಳ್ಳಿಯ. ಇದು ಮೇಯ್ನು ನಾಟಿ ಕೋಳಿಗೆ ಬೆಳ್ಳುಳ್ಳಿ ಮೆಣಸಿನೇ ಟೇಸ್ಟ್ ಕೊಡೋದು ನಮಗೆ. ಬೆಳ್ಳುಳ್ಳಿ ಮೆಣಸು ಸ್ವಲ್ಪ ಎಕ್ಸ್ಟ್ರಾ ಹಾಕೋಬೇಕು ಇದಕ್ಕೆ. ಶುಂಠಿ ತೊಗೊಂಡಿದ್ದೆಲ್ಲ ಅದನ್ನು ಕಟ್ ಮಾಡಿ ಹಾಕಿದ್ದೀನಿ, ಅದನ್ನ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿದ್ದೀನಿ ನೋಡಿರಿ. ಇವಾಗ ನೋಡಿ ಈ ಥರ ಬಂದಿದೆ. ಎರಡು ವಿಸಲ್ಗೆ ಆಫ್ ಮಾಡಿದ್ದೀನಿ. ಇವಾಗ ನಾನು ಇದಕ್ಕೆ ಮಸಾಲೆ ಸೇರಿಸ್ತೀನಿ. ಮಸಾಲೆನೂ ಒಂದು ಹತ್ತು ನಿಮಿಷ ಬೇಯಬೇಕು. ಕರೆಕ್ಟಾಗಿ ಒಂದು ಮುಕ್ಕಾಲು ಭಾಗದಷ್ಟು ಚಿಕನ್ ಬೆಂದಿದೆ. ಈ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡೋದ, ನೀರು ಎಷ್ಟು ಬೇಕೋ ಅಷ್ಟು ಸಾಂಬಾರು ನಾವು ಇಟ್ಕೋಬೋದು. ಆದರೆ ಮುದ್ದೆಗೆ ರೈಸ್ಗಂತೂ ಚೆನ್ನಾಗಿ, ಮುದ್ದೆಗೇ ಚೆನ್ನಾಗಿರೋದು. ಚಪಾತಿಗೆಲ್ಲ ಗೊತ್ತಿಲ್ಲ ನಮಗೆ, ಚಪಾತಿಯೆಲ್ಲ ನಾನು ಮಾಡೋದಿಲ್ಲ. ಚಪಾತಿಗೂ ಮಾಡ ಚಪಾತಿಗೂ ತಿಂತಾರೆ ನಾಟಿ ಕೋಳಿ ಸಾಂಬಾರು. ನಮ್ಮನೇಲಿ ನಮ್ಮನೇಲಿ ಯಾವ ಥರ ನಮ್ಮನೇಲಿ ಏನು ಮಾಡ್ತೀವಿ ಅಂತ ನಾನು ಅದನ್ನೇ ಮಾತ್ರನೇ ಹೇಳೋದು. ಚಪಾತಿ ಎಲ್ಲ ನಾವು ಮಾಡೋದಿಲ್ಲ. ಮುದ್ದೆ ಮಂಡ್ಯದವರು ಅಂದರೆ ಮುದ್ದೆನೇ. ನಮ್ಮ ಮಂಡ್ಯ ಸ್ಟ ಮಂಡ್ಯ ಕಡೆ ಇದೇ ಥರ ನಾಟಿ ಕೋಳಿ ಸಾಂಬಾರು ಮಾಡೋದವರು. ನೋಡಿ, ನೋಡ್ತಾ ಇದ್ರೇ ತಿನ್ನಬೇಕು ಅನ್ಸುತ್ತಲ್ವ, ಆ ಥರ ಕಲರ್ಫುಲ್ಲಾಗಿದೆ ನಾಟಿ ಕೋಳಿ ಸಾಂಬಾರು. ಸ್ವಲ್ಪ ಸಪ್ಪೆ ಆಗಿತ್ತು, ಉಪ್ಪು ಸೇರಿಸಿದ್ದೀನಿ ಅದಕ್ಕೆ. ಈಗ ಇದನ್ನು ಒಂದು ಹತ್ತು ನಿಮಿಷ ಬೇಯಿಸ್ತೀನಿ. ಹತ್ತು ನಿಮಿಷ ಸಾಕು, ಮಸಾಲೆ ಬೆಂದರೆ ಸಾಕು. ಏಕೆಂದರೆ ಚಿಕನ್ ಆಲ್ರೆಡಿ ಬೆಂದಿದೆ, ಉಪ್ಪೆಲ್ಲ ಹಿಡ್ದೈತೆ. ಇದು ನಾನು ಕುಕ್ಕರ್ ಮುಚ್ಚಳ ಹಾಗೆ ಮುಚ್ಚಿರೋದು, ಕುಕ್ಕರ್ ವಿಸಲ್ ಆಗ್ತಾಯಿಲ್ಲ. ಹತ್ತು ನಿಮಿಷ ಆಯಿತು ನೋಡಿ, ಬೆಂದು ಬೇಯ್ತಾ ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. Wow, super. Chicken ಸಾರು ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ, ಅದರಲ್ಲೂ ನಾಟಿ ಕೋಳಿ ಸಾಂಬಾರು ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ. ದಯವಿಟ್ಟು ನಮ್ಮನೆ ಸ್ಟೈಲಲ್ಲೂ ನೀವು ಒಂದು ಸಲ ಮಾಡಿ ನೋಡಿ, ಆವಾಗ ನೀವೇ ಹೇಳ್ತೀರ ಯಾವ ಥರ ಇತ್ತು ಟೇಸ್ಟ್ ಅಂತ. ಸೂಪರ್ ಟೇಸ್ಟಾಗಿರ್ತದೆ ಮಂಡ್ಯ ಸ್ಟೈಲ್ ಅಡುಗೆ ಅಂದ್ರೇ ಸೂಪರ್.
ನಾಟಿ ಕೋಳಿ ಸಾಂಬಾರು ಮುದ್ದೆ ಕಾಂಬಿನೇಷನ್ ನೋಡಿ ರೆಡಿ ಆಯಿತು. ನಾವು ಮೊಟ್ಟೆನೇ ಯಾವಾಗಲೂ ಅಷ್ಟೇ, ನಾವು ಚಿಕನ್ ಆಗಲಿ ಮೊಟ್ಟೆ ಇದು ಚಿಕನ್ ಆಗಲಿ ಮಟನ್ ಆಗಲಿ ಜೊತೆಗೆ ಮೊಟ್ಟೆ ಇರಲೇಬೇಕು ನಮಗೆ. ರೆಡಿ ಆಯಿತು ನೋಡಿ. ಇಲ್ಲಿ ಇಲ್ಲಿ ತನಕ ಯಾರು ನನ್ನ ವಿಡಿಯೋ ನೋಡಿದ್ದರೋ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.